ಆಚಾರ್ಯರನ್ನ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆರಾಧ್ಯ ದೈವ ಶ್ರೀ ರುದ್ರಮುನೇಶ್ವರ ವೀರಭದ್ರ ಸ್ವಾಮಿಯನ್ನ ಮತ್ತು ಶ್ರೀ ಮಂಟೇಶ್ವರನ ಮನಸಾರೆ ಸ್ಮರಿಸಿ ಅಂತರ್ಜಾಲದ ವ್ಯವಸ್ಥೆಯ ಮೂಲಕವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಪಾರಾಯಣ ಗ್ರಂಥದ ಈ ಸಮೂಹದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮಸ್ತ ಆಸ್ತಿಕ ಬಂಧುಗಳೇ, ತಾಯಂದಿರೇ, ಹಿರಿಯರೇ ಮತ್ತು ಈ ಸಮೂಹವನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಗಂಗಾಧರ ಮಠದವರನ್ನು ಮೊದಲು ಮಾಡಿಕೊಂಡು ಸಮಸ್ತ ಆಸ್ತಿಕ ಬಂಧುಗಳೇ ಮತ್ತು ತಾಯಂದಿರೇ, ಶ್ರೀ ಸಿದ್ಧಾಂತ ಶಿಖಾಮಣಿ Veerashaiva ರ ಧರ್ಮ ಗ್ರಂಥ. ಆದಿ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿಗಳಾಗಿರ್ತಕ್ಕಂತಹ ಅಗಸ್ತ್ಯರನ್ನ ನಿಮಿತ್ತವಾಗಿರಿಸಿಕೊಂಡು ಜಾತಿ ಮತ ಭೇದವಿಲ್ಲದೆ ಸಮಸ್ತ ಮನುಕುಲಕ್ಕೆ ಬೋಧಿಸಿರ್ತಕ್ಕಂತಹ Shiva ಸಿದ್ಧಾಂತದ ಸಾರವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿಯಲ್ಲಿ ಯಾವ ಭಗವಂತನ ಶಕ್ತಿ ಸ್ತುತಿಯನ್ನ, ಶಿವಸ್ತುತಿಯನ್ನ ನೆರವೇರಿಸುವುದರ ಜೊತೆಗೆ ಆ ಪರಮಾತ್ಮನ ಕೈಲಾಸದ ವರ್ಣನೆಯನ್ನು ಕೂಡ ಇಲ್ಲಿ ಕವಿಗಳಾಗಿರ್ತಕ್ಕಂಥ ಶಿವಯೋಗಿ ಶಿವಾಚಾರ್ಯರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಭಗವಂತ ಸಮಸ್ತ ದೇವಾನುದೇವತೆಗಳಿಗೆ ಒಡೆಯನಾಗಿರ್ತಕ್ಕಂಥವನು. ಈ ಪ್ರಪಂಚದಲ್ಲಿ ಮನುಷ್ಯ ನಿರ್ಮಿತವಾದಂತಹ ದೇವತೆಗಳಿದ್ದಾವೆ ಮತ್ತು ಸ್ವಯಂಭುವಾಗಿರ್ತಕ್ಕಂಥ ಪರಮಾತ್ಮ ಇದ್ದಾನೆ. ಪರಮಾತ್ಮ ತಾನು ಸ್ವಯಂಭು, ಅವನನ್ನು ಯಾರು ಕೂಡ ನಿರ್ಮಾಣ ಮಾಡಿದವರಲ್ಲ. ಬದಲಿಗೆ ನಾವು ಕಾಣುವಂತಹ ದೇವಾನುದೇವತೆಗಳಿದ್ದಾರೆ, ಇವು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ. ಅದಕ್ಕೆ ಯಾವ ಶರಣರು ಒಂದ್ ಕಡೆ ಹೇಳ್ತಾರೆ, ಎತ್ತ ನೇರಿದ ಕರ್ತ ಜಗತ್ತೆಲ್ಲ ಒಬ್ಬನೇ, ಎತ್ತು ಬೆಳೆದಿದ ನುಂಬ ಮಿಕ್ಕೆಲ್ಲ ದೈವಗಳು ದೇವರ ತೊತ್ತು ಕಾಣ ರಾಮನಾಥ ಅನ್ನುವಂತ ಮಾತನ್ನ ಹೇಳ್ತಾರೆ. ಎತ್ತ ನೇರಿದ ಕರ್ತೃ ಜಗತ್ತೆಲ್ಲ ಒಬ್ಬನೇ, ಆದ್ರೆ ಉಳಿದವರೆಲ್ಲ ಹೇಗಪ್ಪ ಅಂದ್ರೆ ಆ ಎತ್ತು ಬೆಳೆದಿದ್ದನ್ನ ಉಣ್ಣುವಂತವ್ರು. ಆ ಕಾರಣಕ್ಕಾಗಿನೇ ಆ ಪರಮಾತ್ಮನ ಸಿಂಹಾಸನದಲ್ಲಿ ದೇವಾನುದೇವತೆಗಳೇ ಅವನನ್ನ ವರ್ಣನೆ ಮಾಡ್ತಾ ಇದ್ರು. ಅಂದ್ರೆ ನಾವು ಸ್ತುತಿಸುವಂತಹ Shiva ಸಾಮಾನ್ಯನಲ್ಲ, ಅವನು ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ, ದೇವಾದಿ ದೇವತೆಗಳಿಂದ ಅವನು ಸ್ತುತಿಸಲ್ಪಟ್ಟವನು, ಪೂಜಿಸಲ್ಪಟ್ಟಂತವನು ಅಂತಲೇ ಅವ್ರು ಹೇಳ್ತಾರೆ. ನಮಸ್ಕರಿಸುತ್ತಿರುವ ದೇವತೆಗಳ ಕಿರೀಟಗಳಲ್ಲಿನ ಮಂದಾರ ಕುಸುಮಗಳ ಪರಿಮಳದಿಂದ ಸುವಾಸಿತವಾಗಿರುವ ದೇವಲೋಕದ ಸಂಬಂಧಿತವಾದ ರತ್ನ ಸಿಂಹಾಸನವನ್ನು ಆಶ್ರಯಿಸಿಕೊಳ್ಳುತ್ತಿರುವ ಪರಮಾತ್ಮನನ್ನು ದೇವತೆಗಳು ಸ್ತುತಿಸ್ತಾ ಇದ್ದರು. ಅಂದ್ರೆ ಕೈಲಾಸಕ್ಕೆ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಕೇವಲ ಮನುಕುಲ ಮಾತ್ರವಲ್ಲ, ದೇವ ಸಂಕುಲಗಳಿಂದ ಕೂಡ, ದೇವಾನು ದೇವತೆಗಳಿಂದ ಕೂಡ ಅವನು ಪೂಜೆಗೆ ಮತ್ತು ಸ್ತೋತ್ರಕ್ಕೆ ಒಳಪಡ್ತಕ್ಕಂಥವನು. ಮತ್ತೆ ಹೇಳ್ತಾರೆ, ವೇದಗಳ ಕೊನೆಯ ಭಾಗವಾಗಿರ್ತಕ್ಕಂಥ ಉಪನಿಷತ್ತೆಂಬ ಕಮಲಗಳ ವನದಲ್ಲಿ ಅವನು ವಿಹರಿಸುತ್ತಿರುವಂತಿರುವನು. ಆಸ್ಥಾನದಲ್ಲಿ ಕುಳಿತಿರುವ ಸಕಲ ಲೋಕಗಳಿಗೆ ಒಡೆಯನಾದ ದೇವತೆಗಳು ದೇವನ ದೇವತೆಗಳಿಗೂ ಅವನು ದೇವನಾದಂಥ ಪರಮೇಶ್ವರನಾಗಿರ್ತಕ್ಕಂಥವನು. ಅಂದ್ರೆ ಇಲ್ಲಿ ವೇದಗಳು ಮತ್ತು ವೇದಾಂತಗಳು ಅಂತ ಕರೀತಾರೆ. ವೇದಗಳು ಅಂದ್ರೆ ಚತುರ್ವೇದಗಳು, ಅವುಗಳ ಕೊನೆಯ ಭಾಗದಲ್ಲಿ ಬರ್ತಕ್ಕಂಥವು ವೇದದ ಅಂತ ಅಂದ್ರೆ ವೇದಾಂತ, ಅವುಗಳನ್ನೇ ಉಪನಿಷತ್ತುಗಳು ಅಂತ ಕರೀತಾರೆ. ಅಂದ್ರೆ ಇಲ್ಲಿ ವೇದಗಳಲ್ಲಿ ಯಾವ ಚತುರ್ಗ ಚತುರ್ವರ್ಣಾಶ್ರಮಗಳಿರ್ತವೆ, ಪ್ರಾಣಿಗಳು ಇರ್ತವೆ, ಅವುಗಳಿರೋದ್ರಿಂದ ಆ ವೇದಗಳನ್ನ ವಿಧಿಸಿ ಹಾಗಾದ್ರೆ ವೇದಗಳ ಕೊನೆಯ ಭಾಗದಲ್ಲಿ ಇರ್ತಕ್ಕಂಥ ವೇದಾಂತ ಭಾಗವನ್ನ ಇಲ್ಲಿ ಒಪ್ಪಿಕೊಂಡು ಆ ವೇದಾಂತಗಳ ಕಮಲಗಳ ವನದಲ್ಲೇನೆ ಆ ಭಗವಂತ ವಿಹರಿಸ್ತಾ ಇದ್ದ ಅನ್ನುವಂತ ಮಾತನ್ನ ಅಂತ ಆಸ್ಥಾನದಲ್ಲಿ ಕುಳಿತಿರುವ ಸಕಲ ಲೋಕಗಳಿಗೆ ಒಡೆಯನಾದಂತವನು ದೇವತೆಗಳು ಕೂಡ ಒಡೆಯನಾಗಿರ್ತಕ್ಕಂಥವನು. ಉದಾರ ಗುಣವುಳ್ಳ ಓಂಕಾರವೆಂಬ ಶುಕ್ತಿಕ ಪುಟಕ್ಕೆ ಮುತ್ತಿನ ಸ್ವರೂಪನಾಗಿರ್ತಕ್ಕಂಥವನು. ನಾನಾ ಪ್ರಕಾರವಾದಂತಹ ಮಂಗಳ ಸೌಭಾಗ್ಯಗಳನ್ನ ಸಮೂಹಕ್ಕೆ ಅವನು ಆರಾಧಿತ ಸ್ವರೂಪನಾಗಿರ್ತಕ್ಕಂಥವನು. ಜೊತೆಗೆ ಆ ಪರಮಾತ್ಮನಲ್ಲಿ ಎಂಥ ಶಕ್ತಿ ಐತಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ಸಂಸಾರ ವಿಷಮೂರ್ತ್ಯಾನ ಜೀವ ಸಂಜೀವನ ಔಷಧಂ ನಿತ್ಯ ಪ್ರಕಾಶ ನೈರ್ಮಲ್ಯ ಕೈವಲ್ಯ ಸುರಸಾಧನಂ. ಅಂದ್ರೆ ಭಗವಂತನಲ್ಲಿ ಎಂಥ ಶಕ್ತಿ ಐತಪ್ಪ ಅಂದ್ರೆ ಸಂಸಾರವನ್ನ ಸೃಷ್ಟಿ ಮಾಡುವಂತ ಶಕ್ತಿನೇ ಇತ್ತು, ಜೊತೆ ಜೊತೆಗೇನೆ ಆ ಸಂಸಾರದಿಂದ ಯಾರು ಮೂರ್ಛಿತರಾಗಿರ್ತಾರೆ, ಯಾರು ಸಂಸಾರ ಬಂಧದಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗಿ ಭಗವಂತನನ್ನ ಮರೆತು ಬಿಟ್ಟಿರ್ತಾರೆ, ಸಂಸಾರದ ವ್ಯಾಮೋಹಕ್ಕೊಳಗಾಗಿರ್ತಾರೆ, ಅವ್ರಿಗೆ ಹೇಳ್ತಾರೆ ಸಂಸಾರವೆಂಬ ವಿಷಯದಿಂದ ಯಾರು ಮೂರ್ಛಿತರಾಗಿದ್ದ ಜೀವಿಗಳೆಲ್ಲ ಸಂಜೀವಿನಿಯ ಔಷಧಿದಂತಿದ್ದ ಆ ಭಗವಂತ. ಇವತ್ತು ಹಾವು ಕಚ್ಚಿದ್ರೆ ಯಾವ ರೀತಿ ಸಂಜೀವಿನಿ ಔಷಧಿಯಿಂದ ಅವನನ್ನ ಬದುಕಿಸ್ತಾ ಇರ್ತಾರಲ್ಲ, ಸಂಸಾರ ಅಂತಕ್ಕಂಥದ್ದು ಕೂಡ ಇದು ಒಂದು ವಿಷ ಸರ್ಪ ಅಂತ ಕರೀತಾರೆ. ಇದು ಏನಪ್ಪಾ ಅಂತಂದ್ರೆ ಮನುಷ್ಯನ ಅಜ್ಞಾನವನ್ನ ಬೆಳೆಸಿ ಸುಜ್ಞಾನವನ್ನೇ ಕೊಂದು ಹಾಕಿ ಅಜ್ಞಾನವನ್ನ ಬೆಳೆಸಿ ಮನುಷ್ಯನನ್ನ ಮೂರ್ಛಿತನನ್ನಾಗಿ ಮಾಡುವಂತ ಒಂದು ಕೆಟ್ಟ ಶಕ್ತಿ ಈ ಸಂಸಾರ ಅನ್ನುವಂತ ವ್ಯಾಮೋಹಕ್ಕಿರೋದ್ರಿಂದ ಭಗವಂತ ಹೇಗಿದನಪ್ಪ ಅಂತಂದ್ರೆ ಸಂಸಾರ ವಿಷಮೂರ್ತಿತಾಂ ಜೀವ ಸಂಜೀವನ ಔಷಧಂ ನಿತ್ಯ ಪ್ರಕಾಶ ನೈರ್ಮಲ್ಯ ಕೈವಲ್ಯ ಸುರಪಾದಪಂ. ಸಂಸಾರ ಅನ್ನುವಂತ ವಿಷದಿಂದ ಯಾರು ಮೂರ್ಛಿತರಾಗಿದ್ದಾರೆ ಅಂತ ಜೀವಿಗಳಿಗೆ ಸಂಜೀವಿನಿ ಔಷಧಂತಿದ್ದ ಆ ಪರಮಾತ್ಮ ನಿತ್ಯ ಪ್ರಕಾಶದಿಂದ ನಿರ್ಮಲವಾದ ಸ್ವಭಾವನಾದಂತ ಮುಕ್ತಿ ಸ್ವರೂಪಕ್ಕೆ ಕಲ್ಪವೃಕ್ಷದಂತೆ ಇರ್ತಕ್ಕಂಥವನು. ಜೊತೆಗೆ ಇವನಲ್ಲಿ ಎಂಥ ಶಕ್ತಿ ಇತ್ತಪ್ಪ ಅಂತಂದ್ರೆ ಇವನು ನಿತ್ಯ ಪ್ರಕಾಶ ನಿರ್ಮಲ, ಅಂದ್ರೆ ಇವನು ಸದಾ ಕಾಲ ಕೂಡ ಸದಾ ಯಾವ ಜ್ಯೋತಿರ್ಲಿಂಗ ಸ್ವರೂಪದಲ್ಲಿ ಇರ್ತಕ್ಕಂಥವನು. ಅಂದ್ರೆ ಈ ಜ್ಯೋತಿ ಹೆಂಗಪ್ಪ ಅಂದ್ರೆ ಬರೀ ಸಾಮಾನ್ಯ ಜ್ಯೋತಿ ಅಲ್ಲ, ನಂದದ ಆನಂದದ ಜ್ಯೋತಿಯೇ ಇದಾಗಿರ್ತಕ್ಕಂಥದ್ದು. ಅಂತ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥವನು ಅವನು ಯಾವತ್ತಿಗೂ ಕೂಡ ಏಕಪ್ರಕಾರವಾಗಿ ಬೆಳಕನ್ನು ನೀಡುವಂತವನು. ನಿರ್ಮಲ ಅಂದ್ರೆ ಅವ ಆಣವ, ಮಾಯ, ಕಾರ್ಮಿಕ ಅಲ್ವಂತ ಮೂರು ಮಲಗಳಿಂದ ಅವನು ದೂರನಾಗಿರ್ತಕ್ಕಂಥ ಸ್ವಭಾವದವನಾಗಿರ್ತಕ್ಕಂಥವನು. ಮುಕ್ತಿ ಅನ್ನುವಂಥ ರೂಪಕ್ಕೆ ಅವನು ಕಲ್ಪವೃಕ್ಷದಂತೆ ಇರ್ತಕ್ಕಂಥವನು. ಜೊತೆಗೆ ಅಪಾರವಾದ ಪರಮಾನಂದ ಎಂಬ ಪುಷ್ಪರಸವನ್ನು ಪಾನ ಮಾಡುವುದರಲ್ಲಿ ಭೃಂಗ ಸ್ವರೂಪನಾಗಿ ಇರ್ತಕ್ಕಂಥವನು. ಅಂದರೆ ಇದು ಸಾಮಾನ್ಯವಾದಲ್ಲ, ಯಾವ ಅಪಾರವಾಗಿರ್ತಕ್ಕಂಥ ಪರಮಾನಂದ. ಯಾಕಂದ್ರೆ ಪ್ರಪಂಚಕ್ಕೆ ಆನಂದವನ್ನು ಅನುಗ್ರಹಿಸುವಂತ ಅವನು ಆನಂದ ಸ್ವರೂಪನೇ, ಸತ್ ಚಿತ್ ಆನಂದ ಸ್ವರೂಪನಾಗಿರ್ತಕ್ಕಂಥವನಾಗಿದ್ದಾನೆ. ಅಂತವನಾಗಿ ಅಂತ ಯಾವ ಪುಷ್ಪರಸವನ್ನ, ಪರಮಾನಂದ ಅನ್ನುವಂತ ಪುಷ್ಪ, ಶಿವಾನಂದ ಅನ್ನುವಂತ ಪುಷ್ಪರಸವನ್ನೇ ಅವನು ಆನಂದವಾಗಿ ಆಸ್ವಾದಿಸುವಂತವನಾಗಿದ್ದ. ಇಷ್ಟೆಲ್ಲ ಇದಾಗ ಅನಂತ ಬ್ರಹ್ಮಾಂಡಗಳೆಂಬ ಪಾತ್ರೆಗಳ ಸಮೂಹವನ್ನು ಒಂದುಗೂಡಿಸುವಲ್ಲಿ ಕುಶಲನಾದ ಎಲ್ಲಾ ದೇವತೆಗಳ ಸಮೂಹಕ್ಕೆ ಚಕ್ರವರ್ತಿ ಸ್ಥಾನದಲ್ಲಿ ಇರ್ತಕ್ಕಂಥವನಾಗಿದ್ದ. ಮತ್ತೆ ಹತ್ತು ಸಾವಿರ ಚಂದ್ರ ಬಿಂಬಗಳ ಜೊತೆ ಸ್ಪರ್ಧಿಸುವಂತಿರುವ ದೇಹ ಕಾಂತಿಯುಳ್ಳವನಾಗಿದ್ದ. ಅಂದ್ರೆ ಒಂದಲ್ಲ ಎರಡಲ್ಲ, ನಾವು ಹುಣ್ಣಿಮೆ ಬಂತು ಅಂತಂದ್ರೆ ಒಂದು ಬೆಳದಿಂಗಳನ್ನು ನೋಡಿ ಎಷ್ಟು ಆನಂದ ಪಡ್ತಾ ಇರ್ತೀವಿ. ಆದ್ರೆ ಪರಮಾತ್ಮನ ಯಾವ ಶರೀರದ ಬೆಳದಿಂಗಳು ಹೇಗಿತ್ತಪ್ಪ ಅಂತಂದ್ರೆ ಹತ್ತು ಸಾವಿರ ಚಂದ್ರ ಬಿಂಬಗಳ ಜೊತೆಯಲ್ಲಿ ಸ್ಪರ್ಧಿಸುವಂತಿರ್ತಕ್ಕಂಥ ದೇಹ ಕಾಂತಿಯುಳ್ಳಂತವನಾಗಿದ್ದ. ಮತ್ತೆ ನಮಸ್ತ ಜೊತೆಗೆ ರತ್ನ ಕಿರೀಟಗಳಲ್ಲಿರುವ ರತ್ನಗಳ ಪ್ರಕಾಶನಮಾನಗಳಾದ ಕಿರಣಗಳಿಂದ ಅವನು ವಿಚಿತ್ರ ಬಣ್ಣದ ವಸ್ತ್ರವುಳ್ಳವನಾಗಿದ್ದ. ಸುಕುಮಾರ ಕಮಲ ತಂತುವಿನಂತಿರ್ತಕ್ಕಂತಹ ಪ್ರಕಾಶಿಸುತ್ತಿರುವ ಚಂದ್ರಕಲೆಯಿಂದ ಶಿರೋಭೂಷಣಾದಂತ ಕಲ್ಯಾಣಗಳಾದ ಹೂವಿನ ಮೊಗ್ಗೆಯಿಂದ ಅವನು ಕರ್ಣಾಭರಣದಿಂದ ಸುಂದರನಾಗಿರ್ತಕ್ಕಂಥ ಇದ್ದ. ಇಂತಹ ಯಾವ ಪರಮಾತ್ಮನಲ್ಲಿ ಎಂತ ಶಕ್ತಿ ಅಂದ್ರೆ ಪ್ರಾತಃ ಕಾಲದಲ್ಲಿ ಅರಳಿದ ಕಮಲಗಳಿಗೆ ಸಮಾನ ಮೂರು ನೇತ್ರಗಳುಳ್ಳ ಮುಗುಳ್ನಗೆಯಿಂದ ಮಿತ ಭಾಷಣದಿಂದ ಅವನು ಕೂಡಿ ಸುಮನೋಹರದಿಂದ ಕೂಡಿದಂತವನಾಗಿದ್ದ. ಜೊತೆಗೆ ಅಂತಹ ರತ್ನ ಖಡ್ಗಗಳ ರತ್ನಮಯ ತೋಳುಗಳ ಕಾಂತಿಯಿಂದ ಕೂಡಿದ ಚಿಗುರಿನಂತೆ, ಕೋಮಲವಾದ ಹಸ್ತಗಳುಳ್ಳ ಮಂದಾರ ವೃಕ್ಷದ ಶಾಖೆಗಳಂತೆ ಸುಂದರವಾದ ನಾಲ್ಕು ಭುಜಗಳಿಂದ ಪರಿಶೋಭಿಸುತ್ತಿರ್ತಕ್ಕಂಥವನಾಗಿದ್ದ. ಅಂತಹ ಪರಮಾತ್ಮನ ವರ್ಣನೆಯನ್ನು ಮಾಡ್ತಾ ಮಾಡ್ತಾನೆ ಆ ಪರಮಾತ್ಮನ ಜೊತೆಗೆ ಇರ್ತಕ್ಕಂತಹ ಶಕ್ತಿಯ ವರ್ಣನೆಯನ್ನು ಕೂಡ ಇಲ್ಲಿ ಮಾಡ್ತಕ್ಕಂಥ. ಅಂದ್ರೆ ಪ್ರಾರಂಭದಲ್ಲಿ ಶಕ್ತಿಯ ಸ್ತುತಿಯನ್ನು ಮಾಡಿದ್ರು, ಈಗ ಶಕ್ತಿಯ ವರ್ಣನೆಯನ್ನು ಮಾಡ್ತಾರೆ. ಸ್ತುತಿಯಲ್ಲಿ ಪ್ರಾರ್ಥನೆ ಇರುತ್ತೆ, ವರ್ಣನೆಯಲ್ಲಿ ಅವರ ಸ್ವರೂಪದ ಒಂದು ವಿವರಣೆ ಇರ್ತಕ್ಕಂಥದ್ದು.
ಯಾಕೆ Veerashaiva ಧರ್ಮ ಇದು ಶಕ್ತಿ ವಿಶಿಷ್ಟಾದ್ವೈತ ಧರ್ಮ. ಅಂದ್ರೆ ಶಿವನು ಶಕ್ತಿಯಿಂದ ಕೂಡಿದಾನೆ, ಜೀವನು ಶಕ್ತಿಯಿಂದ ಕೂಡಿದಾನೆ. ವ್ಯತ್ಯಾಸ ಏನಪ್ಪಾ ಅಂದ್ರೆ ಶಿವನು ಯಾವ ಊರ್ಧ್ವ ಮಾಯೆ ಶಕ್ತಿ ಮಾತೆಯನ್ನು ಕೂಡಿರ್ತಾನೆ, ಜೀವನಾಗಿರ್ತಕ್ಕಂಥವನು ಅಧೋ ಮಾಯೆ ಅಂದ್ರೆ ಸಂಸಾರದಲ್ಲಿ ಪ್ರವೃತ್ತಿ ಮಾಡುವಂತ ಅಧೋ ಮಾಯೆಯಿಂದ ಕೂಡಿರ್ತಕ್ಕಂಥವಾಗಿದ್ದಾನೆ. ಈ ಮಾಯಾ ಶಕ್ತಿಯನ್ನ ನಿವಾರಿಸಿಕೊಂಡು ಈ ಶಕ್ತಿ ಆ ಶಕ್ತಿಯೊಂದಿಗೆ ಯಾವ ಪರಿಪೂರ್ಣತೆಯನ್ನ, ಅವಿನಾಭಾವವನ್ನ, ಸಂಬಂಧವನ್ನ ಹೊಂದುವುದೇ ಶಕ್ತಿ ವಿಶಿಷ್ಟಾದ್ವೈತ ಧರ್ಮ. ಅಂತೇನೆ Veerashaiva ಧರ್ಮದಲ್ಲಿ ಶಿವನನ್ನ ನಾವು ಎಷ್ಟು ಪ್ರಾಶಸ್ತ್ಯದಿಂದ ನಾವು ಸ್ತೋತ್ರ ಮಾಡ್ತೀವೋ ಶಕ್ತಿಯನ್ನು ಕೂಡ ಅಷ್ಟೇ ಯಾವ ಭಕ್ತಿಯಿಂದ ನಾವು ಸ್ತೋತ್ರ ಮಾಡ್ತಕ್ಕಂಥವು. ಜಗದ್ಗುರು ಶಂಕರಾಚಾರ್ಯರು ಒಂದು ಕಲ್ಪನೆ ಇತ್ತು, ಈ ಶಕ್ತಿ ಅಂದ್ರೆ ಈಕೆ ಮಾಯೆ, ಈಕೆಯನ್ನು ಈ ಶಕ್ತಿ ಮಾತೆ ನಾವು ಕೇವಲ ಶಿವನನ್ನ ಮಾತ್ರ ಸ್ತೋತ್ರ ಮಾಡ್ಬೇಕೇ ಹೊರತು ಶಕ್ತಿಯನ್ನ ಸ್ತೋತ್ರ ಮಾಡಬಾರ್ದು ಅನ್ನುವಂತ ಒಂದು ಕಲ್ಪನೆ. ಹಾಗಿದ್ದಾಗ ಅವ್ರು ಏನ್ ಮಾಡ್ತಾರೆ, ಕಾಶಿ ವಿಶ್ವನಾಥಕ್ಕೆ ಹೋಗಿ ವಿಶ್ವನಾಥ ಅಷ್ಟಕವನ್ನ ಬರೀತಾರೆ. ಬರುವಾಗ ಅನ್ನಪೂರ್ಣೇಶ್ವರಿ ಮಂದಿರದ ಮುಂದೆ ಬರ್ಬೇಕಾದ್ರೆ ಅವ್ರ ಶಕ್ತಿಗೆ ನಮಸ್ಕಾರ ಮಾಡೋದಿಲ್ಲ. ಯಾಕೆ ಅಂತ ನೀನು ಶಕ್ತಿ ಅಂತ ಮಾಯ ಇದೆಯೇ, ಅದಕ್ಕೆ ನೀನು ನಮಸ್ಕಾರ ಮಾಡೋದಿಲ್ಲ ಅಂತಂದಾಗ ಆ ಶಕ್ತಿ ಮಾತೆ ಏನ್ ಮಾಡ್ತಾರಪ್ಪ ಅಂದ್ರೆ, ಹಾಗಿದ್ರೆ ನಿನಗೆ ಶಕ್ತಿಯ ಅವಶ್ಯಕತೆ ಇಲ್ಲ ಅಂತ ಅನ್ನೋದಾದಾಗ ನಿನ್ನೊಳಗಿರ್ತಕ್ಕಂಥ ಶಕ್ತಿಯನ್ನ ನಾನು ಆವಾಹನೆ ಮಾಡ್ತೀನಿ ಅಂತ ಆ ತಾಯಿ ಸಂಪೂರ್ಣವಾಗಿ ಆ ದೇಹದ ಶಕ್ತಿಯನ್ನ ಆವರಿಸ್ಕೊಂಡಿದ್ದಾಗ ಶಂಕರಾಚಾರ್ಯ ನಿಸ್ತೇಜವಾಗಿ ಇರ್ತಾರೆ. ಕೊನೆಗೆ ಅದರ ಪಶ್ಚಾತ್ತಾಪವಾಗಿ ಅವರ ಅನ್ನಪೂರ್ಣ ಅಷ್ಟಕವನ್ನ ಬರೆದು ಆ ಅನ್ನಪೂರ್ಣೆಯನ್ನ ಸ್ತೋತ್ರ ಮಾಡಿದಾಗ ಮತ್ತೆ ಅವರಿಗೆ ದೇಹದಲ್ಲಿ ಶಕ್ತಿ ಸಂಚಯವಾಯಿತು ಅನ್ನುವಂತ ಒಂದು ವಿವರಣೆಯನ್ನು ನಾವು ಕಾಣ್ತಕ್ಕಂಥವಾಗಿದೆ. ಆ ಕಾರಣಕ್ಕಾಗಿನೇ ಆ ಶಕ್ತಿ ಅಂತಂದ್ರೆ ಮತ್ತೆ ಯಾರು ಅಲ್ಲ, ದೇಹ ಅನ್ನುವಂತದ್ದು Shiva ಆದ್ರೆ ದೇಹದ ಒಳಗಿರ್ತಕ್ಕಂತಹ ಚೈತನ್ಯವನ್ನೇ ನಾವು ಶಕ್ತಿ ಅಂತ ಕರೀತಕ್ಕಂಥವರಾಗಿದೆ. ನಾವು ಗಣಾಧೀಶ್ವರರಲ್ಲಿ ಭೃಂಗಿ ಅಂತ ಒಬ್ಬ ನೋಡ್ತೇವೆ, ಅವರಿಗೆ ಮೂರು ಕಾಲಿದೆ. ಯಾಕೆ ಅಂತ ಹೇಳಿದ್ರೆ ಅವನು ಕೂಡ ದೇವರ ಕೈಲಾಸದಲ್ಲಿ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾನೆ. ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಪಕ್ಕದಲ್ಲಿ ಇರ್ತಕ್ಕಂಥ ಶಕ್ತಿಗೆ ನಮಸ್ಕಾರ ಮಾಡೋದಿಲ್ಲ. ನೀನು ಮಾಯೆ ಇದೆ, ನೀ ಸ್ತ್ರೀ ಇದಿ, ಮಾಯೆ ಇದೆ, ನೀನು ನಮಸ್ಕಾರ ಮಾಡೋದಿಲ್ಲ ಅಂತಂದಾಗ ಅವಾಗ ಕೂಡ ಯಾವ ಶಕ್ತಿ ಮತ್ತೆ ಭೃಂಗಿಯಲ್ಲಿರ್ತಕ್ಕಂಥ ಶರೀರವನ್ನ ಸಂಪೂರ್ಣ ಶರೀರದೊಳಗಿರ್ತಕ್ಕಂಥ ಶಕ್ತಿಯನ್ನ ಆವಾಹನೆ ಮಾಡಿಬಿಟ್ಟಾಗ ಅವನು ಕೂಡ ಒಂದು ಒಣಗಿದ ಕಡ್ಡಿಯಂಗಾಗಿಬಿಡ್ತಾನೆ. ಅವನಿಗೆ ಸಹಾಯಕನಾಗಿ ಮೂರನೇ ಕಾಲನ್ನ ಕೊಟ್ಟು ಮತ್ತೆ ಪಶ್ಚಾತ್ತಾಪವಾಗಿ ಶಕ್ತಿಯ ಸ್ತುತಿಯನ್ನ ಮಾಡಿದಾಗ ಮತ್ತೆ ಅವನಿಗೆ ದೇಹದಲ್ಲಿ ಶಕ್ತಿ ಸಂಚಯವಾಯಿತು ಅನ್ನೋದನ್ನು ನಾವು ಕಾಣ್ತೀವಿ. ಅಂದ್ರೆ ನಮ್ಗೆ Shiva ಎಷ್ಟು ಮುಕ್ತಿ ಆಗ್ತದೆ ಮುಖ್ಯವಾಗ್ತಾನೋ ಅದೇ ರೀತಿಯಾಗಿ ಶಕ್ತಿ ಮಾತೆ ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ವಾಗರ್ತವ ಸಂಪೃಕ್ತವು ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ಆ ಪರಮಾತ್ಮ Shiva ಮತ್ತು ಪರಮಾತ್ಮ ಹೇಗಿದಾರಪ್ಪ ಅಂತಂದ್ರೆ ಯಾವ ಮಾತು ಮತ್ತು ಅರ್ಥಗಳಲ್ಲಿ ಇರ್ತಕ್ಕಂಥ ಹೊಂದಾಣಿಕೆಯ ರೂಪದಲ್ಲೇನೆ ಆ Shiva ಮತ್ತು ಶಕ್ತಿಗಳು ಇರ್ತಕ್ಕಂಥವ್ರು. ಅದಕ್ಕೆ ಅವ್ರನ್ನ ಪೂಜೆ ಮಾಡ್ಬೇಕಾದಂತ ಸಾಂಸಾರಿಕ ಜೀವನದಲ್ಲಿ ಯಾವ ಸತಿಪತಿ ಒಡಗೂಡಿದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತ ಹೇಳ್ತಾರಲ್ಲ, ಆ ಭಕ್ತರಾಗಿರ್ತಕ್ಕಂಥವ್ರು ಕೂಡ Shiva ಮತ್ತು ಶಕ್ತಿ ಹೇಗಿದ್ದಾರೆ ಅವಿನಾಭಾವ ಇದ್ದಾರೋ ಸತಿಪತಿಯವರು ಕೂಡ ಹಾಗೆ ಅವಿನಾಭಾವದಿಂದ ಆ ಶಿವನ ಸ್ತೋತ್ರವನ್ನ ಶಿವನ ಪೂಜೆಯನ್ನು ಮಾಡಬೇಕು ಅನ್ನುವಂತ ಮಾತು ಹೇಳ್ತಾರೆ. ಅಂತ ಶಕ್ತಿಯ ವರ್ಣನೆಯನ್ನ ಇಲ್ಲಿ ಯಾವ ಮಾಡುವ ಸಂದರ್ಭದೊಳಗೆ ಬಲಭಾಗವನ್ನು ಒಂದು ಶರೀರದಲ್ಲಿ ಹೇಗಿರಪ್ಪ ಅಂತಂದ್ರೆ ಬಲಭಾಗವನ್ನ ಶಿವನ ಭಾಗ ಅಂತ ಕರೆದ್ರೆ ವಾಮ ಭಾಗವನ್ನ ಶಕ್ತಿ ಭಾಗ ಅಂತ ಕರೀತಾರೆ. ಅದಕ್ಕೆ ವಿವಾಹ ಮಾಡುವ ಸಂದರ್ಭದಲ್ಲಿ ಮಾಂಗಲ್ಯ ದಾನವಾದ ತಕ್ಷಣ ಆ ಹೆಣ್ಣು ಮಗಳನ್ನ ಎಡಭಾಗದಲ್ಲಿ ಕೂರಿಸ್ತಾರೆ. ಅಂದ್ರೆ Shiva ಮತ್ತು ಶಕ್ತಿಯರಂತೆ ಶಿವಪಾರ್ವತಿಯರಂತೆ ನೀವು ಜೀವನ ಮಾಡಬೇಕು ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ಆ ಶಕ್ತಿ ಮಾತೆಯ ಸ್ವರೂಪ ಹೇಗಿತ್ತಪ್ಪ ಅಂದ್ರೆ ವಾಮ ಭಾಗ, ಶಿವನ ವಾಮ ಭಾಗ ಏನಿದೆ ಅದು ಶಕ್ತಿಯ ಭಾಗವಾಗಿತ್ತು. ಪರಶಿವನ ಎಡಭಾಗದಲ್ಲಿ ಕುಳಿತಿರುವ ಮಂಗಲಮಯವೂ ಪ್ರಿಯಕರವೂ ಆದ ವೇಷವುಳ್ಳ ಆ ಎಲ್ಲ ಭುವನಗಳ ನಿರ್ಮಾಣದಲ್ಲಿ ಶಿವನೊಂದಿಗೆ ಸಮವಾಯ ಸಂಬಂಧದಿಂದ ಕೂಡಿರ್ತಕ್ಕಂಥವ್ರು. ಅಂದ್ರೆ ಈ ಜಗತ್ತಿನ ಸೃಷ್ಟಿಯ ವಿಚಾರದಲ್ಲಿ ಪರಮಾತ್ಮನಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿಯು ಅಷ್ಟೇ ಚೈತನ್ಯ ಆ ಶಕ್ತಿ ಮಾತೆಗೂ ಕೂಡ ಇರ್ತಕ್ಕಂಥದ್ದು. ಅದಕ್ಕೆ ಇಚ್ಛಾಶಕ್ತಿಯನ್ನ, ಜ್ಞಾನ ಶಕ್ತಿಯನ್ನ, ಕ್ರಿಯಾಶಕ್ತಿಗಳನ್ನ ಕೂಡಿರ್ತಕ್ಕಂತಹ ಶುದ್ಧ ವಿದ್ಯಾ ತತ್ವವನ್ನು ಪ್ರಕಾಶಿಸುತ್ತಿರುವ ಶಿವನೊಡನೆ ಅವಿನಾಭಾವ ಸಂಬಂಧದಿಂದ ಇರ್ತಕ್ಕಂಥವರಾಗಿದ್ರು. ಸಂಸಾರ ವಿಷಕಾಂತಾರ ದಾಹ ದಾವಾಗ್ನಿ ಲೇಖಯ ದಮ್ಮಿಲ್ಲ ಮಲಿಕಾಮೋದ ಜೇಂ ಜಂಕೂರ್ಮದ ಭೃಂಗಮಾಲಯ. ಸಂಸಾರ ಅನ್ನುವಂತ ವಿಷದ ಅರಣ್ಯವನ್ನು ಸುಡುವಲ್ಲಿ ಕಾಡು ಗಿಚ್ಚಿನಂತೆ ಇರ್ತಕ್ಕಂಥವಳು ಶಕ್ತಿ ಮಾತೆಯಾಗಿದ್ದಳು. ತುರು ತನ್ನ ಯಾವ ಮುಡಿಯಲ್ಲಿ ಮಲ್ಲಿಗೆ ಹೂಗಳ ಸುಗಂಧದಿಂದ ಜೇಂಕರಿಸುತ್ತಿರುವ ಭ್ರಮರಗಳಿಂದ ಪಂಕ್ತಿಯುಳ್ಳಂತವಳಾಗಿದ್ದರು. ಪೂರ್ಣಚಂದ್ರನ ಸೌಂದರ್ಯದೊಡನೆ ಸ್ಪರ್ಧಿಸಿರುವ ಮುಖ ಕಮಲಗಳುಳ್ಳ ನಚ್ಚಿನಲ್ಲಿ ಮುತ್ತಿನ ಲಾವಣ್ಯದಿಂದ ಉತ್ಕೃಷ್ಟವಾದಂತಹ ಮಂದಹಾಸದ ಶೋಭೆಯಿಂದ ಶೋಭಾಯಮಾನರಾಗಿರ್ತಕ್ಕಂಥವ್ರು. ಜೊತೆಗೆ ರತ್ನದ ಕರ್ಣ ಆಭರಣಗಳೆಂಬ ರಂಗ ಮಂಟಪದ ಮೇಲೆ ಹೊರಳಿದ ಕಟಾಕ್ಷದ ಲೀಲೆಯಂತಿರುವ ಎರಡು ನಯನಗಳ ಸೌಂದರ್ಯವುಳ್ಳ ನೀಲಕಮಲ ಕಾಂತಿಯನ್ನು ಹೊಂದಿರ್ತಕ್ಕಂಥವ್ರು. ಇಂತಹ ಯಾವ ಶಕ್ತಿ ಮಾತೆಯ ಸ್ತೋತ್ರವನ್ನು ಮಾಡ್ತಾ ಇಚ್ಛಾಶಕ್ತಿಯಾಗಿ, ಜ್ಞಾನ ಶಕ್ತಿಯಾಗಿ, ಕ್ರಿಯಾಶಕ್ತಿಯಾಗಿ ಆ ತಾಯಿ ಭಗವಂತನೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥವ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಹಾರ ನೂಪರ ಕೇಯೂರ ಚಮತ್ಕಾರ ತರೀರಿಯ ಚಕ್ಷುರ ಚಕ್ಷುರಾನಂದ ಲಯ ಸೌಭಾಗ್ಯ ಕುಲವಿದ್ಯೆಯ.
ಪುಷ್ಪ ರತ್ನಾದಿಗಳ ಹಾರದಿಂದ, ಕಾಲಿನ ಗೆಜ್ಜೆಗಳಿಂದ, ವಂಕಿಗಳಿಂದ ಪರಿಶೋಭಿಸುತ್ತಿರುವ ಶರೀರವುಳ್ಳ ನೋಡುವವರ ಕಣ್ಣಿಗೆ ಆನಂದ ಲತೆಯುತ್ತಿರುವಂತಹ ಸೌಭಾಗ್ಯದ ಕುಲ ವಿದ್ಯಾ ಸ್ವರೂಪಗಳು ಆದ ಆ ಪಾರ್ವತಿ ಸಕಲ ಲೋಕಗಳೇ ಕುಟುಂಬವಾಗುಳ್ಳ ಉಮೆಯೊಂದಿಗೆ ಕೂಡಿ ಕುಳಿತಿರುವ ಅಸಾಧಾರಣ ರೂಪದಿಂದ ಕೂಡಿದ ಆ ಪರಮೇಶ್ವರನನ್ನು ಅವನ ಪರಿವಾರವು ಸ್ತುತಿಸುತ್ತಲೂ ಭಜಿಸುತ್ತಲೂ ಇದ್ದರು. ಅಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಪರಿವಾರಗಳು ದೇವಾನ್ ದೇವತೆಗಳು ಶಿವನಂತೆಯೇ ಆ ಶಕ್ತಿಯನ್ನು ಕೂಡ ಸ್ತೋತ್ರದಿಂದ ಭಕ್ತಿಯಿಂದ ಸ್ತೋತ್ರವನ್ನು ಮಾಡ್ತಾ ಇದ್ರು ಅನ್ನುವಂತ ವಿಚಾರವನ್ನ ಇಲ್ಲಿ ತಿಳಿಸ್ತಕ್ಕಂಥರಾದ್ರೆ, ಆ ನಿಟ್ಟಿನೊಳಗೆ ಈ ಯಾವ ಅಧ್ಯಾಯದಲ್ಲಿ ನಾವು ಶಿವನ ವರ್ಣನೆಯನ್ನ ಮತ್ತು ಶಕ್ತಿಯ ವರ್ಣನೆಯನ್ನ ಅರ್ಥಂತವಾಗಿರ್ತಕ್ಕಂಥದ್ದು. ಪ್ರವಚನದ ಹೆಚ್ಚಿನ ವಿವರಣೆಗಳನ್ನ ಮುಂದಿನ ಭಾಗದಲ್ಲಿ ನಾವೆಲ್ಲ ಕೂಡ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ, ಪ್ರವಚನದಲ್ಲಿ ಈ ಒಂದು ಪಾರಾಯಣದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತರಿಗೂ ಕೂಡ ಜಗದಾದಿ ಜಗದ್ಗುರು ರೇಣುಕಾದಿ ಆಚಾರ್ಯರು, ದಯಾಮಯರಾಗಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರು ಇಷ್ಟಾರ್ಥವನ್ನು ಕರುಣಿಸಿ ಸದಾಕಾಲ ಅನುಗ್ರಹಿಸಿ ಅಂತ ಹಾರೈಸಿ ಈ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.